ನೋಡಿ ಫ್ರೆಂಡ್ಸ್, ಯಾವ ಬಿಸ್ಕೆಟ್ ಇಲ್ಲಿ ವಿಷ್ಣು ಇದು? ಹಾಂ, Happy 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 ಬಿಸ್ಕೆಟಲ್ಲಿ ಹುಳ.
Happy happy.
ಮಕ್ಕಳು ಕೊಡುವಾಗ ನೋಡ್ಕೊಂಡು ಕೊಡಿ. ತೋರಿಸು ವಿಷ್ಣು ಅದು ನೀಟಾಗಿ ನೋಡಿ. ಅಸಲು ಈ ಥರವೆಲ್ಲ ಮಕ್ಳಿಗೆ ಕೊಡಲೇಬಾರ್ದು.
ಎಲ್ಲ ತಿನ್.
ನಮ್ಮ ಮನೇಲಿ ಮಕ್ಕಳು ತಿಂತಾರೆ, ಏನು ಮಾಡೋದು? ಇನ್ಮೇಲೆ ತೊಗೊಳ್ಳಲ್ಲ ಬಿಡು ಅಲ್ವಾ? ನೋಡಿ, ಎಲ್ಲಿದೆ ಬಿಸ್ಕೆಟ್ ಅದು ಹುಳ ಇರೋದು? ಇದ. ದಯವಿಟ್ಟು ಮಕ್ಳಿಗೆ ಕೊಡುವಾಗ ನೋಡ್ಕೊಂಡು ಕೊಡಿ. ಇದರಿಂದಾನೇ ತುಂಬ ಆರೋಗ್ಯ ಹಾಳಾಗುತ್ತೆ. ನೋಡಿ, ಹ್ಯಾಪಿ ಹ್ಯಾಪಿ ಬಿಸ್ಕೆಟ್.